ನಮಸ್ತೆ.
ನಮಸ್ತೆ ಸರ್.
ಎಷ್ಟರಲ್ಲಿ ಆರಂಭಿಸಿದ್ರಿ ಸರ್ ನಿಮ್ಮ ಇವೆಂಟ್ ಮ್ಯಾನೇಜ್ಮೆಂಟ್?
ಸರ್, ನಾನು ಬೇಸಿಕಲಿ ಫೋಟೋಗ್ರಾಫರು.
ಹ್ಞೂ
ನಾನು ಸರ್ ಫೋಟೋಗ್ರಫಿ ಬಂದು ಎರಡು ಸಾವಿರದ ಹನ್ನೆರಡರಿಂದ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ನಂದು ಈವೆಂಟ್ ಮ್ಯಾನೇಜ್ಮೆಂಟ್ ಬಂದು ಸರ್ ಎರಡು ಸಾವಿರದ ಹದಿನಾರರಿಂದ ಸರ್ ನಾನು ಸ್ಟಾರ್ಟ್ ಮಾಡಿದ್ದು.
ಎರಡು ಸಾವಿರದ ಹದಿನಾರರಿಂದ ಆರಂಭಿಸಿದ್ದೀರಾ ಸರ್.
ಹಾಂ ಸರ್.
ಎರಡು ಸಾವಿರದ ಹದಿನಾರು ಇವೆಂಟ್ ಮ್ಯಾನೇಜ್ಮೆಂಟ್ ಅಂದರೆ ಇದು ನಿಮಗೆ ಫೋಟೋಗ್ರಫಿ ಅಷ್ಟು ಸುಲಭದ ಇದಲ್ಲ.
ಇಲ್ಲ ಸರ್,
ಯಾಕೆಂದರೆ ಫೋಟೋಗ್ರಫಿ ಆದರೆ ಹೋಗ್ತೀರಾ, ಏನಿದೆ ತೆಗಿತೀರಾ, ಬರ್ತೀರಾ.
ಬಂದುಬಿಡ್ತೀವಿ.
ಬಟ್ ಇವೆಂಟ್ ಮ್ಯಾನೇಜ್ಮೆಂಟ್ ಆಗಲ್ಲ, ಒನ್ ಡೇ ಮೊದಲು ಹೋಗಬೇಕು, ಎಲ್ಲ ರೆಡಿ ಮಾಡ್ಬೇಕು.
ಹೌದು.
ಎಲ್ಲರಿಗಿಂತ ಮೊದಲು ಹೋಗೋರು ನೀವು ಚೌಲ್ಟ್ರಿ ಒಳಗಡೆ, ಎಲ್ಲರಿಗಿಂತ ಕೊನೆಗೆ ಬರೋರು ನೀವು ಚೌಲ್ಟ್ರಿಯಲ್ಲಿ.
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು
ಇದು ತುಂಬಾ ಕಷ್ಟದ ಕೆಲಸ. ಸೊ ಯಾಕೆ ಇವೆಂಟ್ ಮ್ಯಾನೇಜ್ಮೆಂಟ್ನೇ ಮಾಡಬೇಕು ಅನ್ನಿಸ್ತು ನಿಮಗೆ ಫೋಟೋಗ್ರಫಿ ಜೊತೆ?
ಸರ್, ಯಾವ ಕೆಲಸನೂ ಈಸಿ ಇಲ್ವಲ್ಲ ಸರ್.
Yes, of course.
ಹಾಂ, ಅಂದರೆ ಫೋಟೋಗ್ರಫಿನಲ್ಲೂ ನಾವು ಸ್ಟ್ರಗಲ್ ಮಾಡೇ ಮಾಡ್ತೀವಿ.
ಹ್ಞೂ
ಬಟ್ ಇವೆಂಟ್ ಮ್ಯಾನೇಜ್ಮೆಂಟ್ ಇವೆಂಟ್ ಮ್ಯಾನೇಜ್ಮೆಂಟಲ್ಲಿ ಸ್ವಲ್ಪ ಜಾಸ್ತಿ ನಮಗೆ ಶ್ರಮ ಇರುತ್ತೆ, ತುಂಬ ರಿಸ್ಕ್ ಇರುತ್ತೆ.
ಹ್ಞೂ
ಆದ್ರೂ ನಮ್ಗೆ ಅದು ಇಷ್ಟಪಟ್ಟು ಮಾಡಿದ ಮಾಡ್ತಿರೋಂಥ ಒಂದು ಬಿಸ್ನೆಸ್ ಸರ್.
ಹ್ಞೂ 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 ಹಾಗಾಗಿ ಅದು ಈಸಿ ಆಗುತ್ತೆ ಇಷ್ಟಪಟ್ಟು ಕೆಲಸವನ್ನು ಮಾಡಿದಾಗ.
ಹೌದೌದು.
ಸರ್, ಇನ್ನೊಂದು ಏನಂದರೆ, ಈ ಒಂದು ಮದುವೆಯನ್ನು ಮಾಡಬೇಕಾದ್ರೆ ಹೇಳ್ತೀನಿ ಕೇಳಿ, ಪ್ರತಿಯೊಂದು ಯಾವುದೇ ಮದುವೆ ಅಂತ ಅಷ್ಟೇ ಅಲ್ಲ, ಗೃಹ ಪ್ರವೇಶ ಇರ್ಬೋದು, ಮದುವೆ ಇರ್ಬೋದು, ಬರ್ಡೇ ಇರ್ಬೋದು, ಒಂದು ಕಾರ್ಯಕ್ರಮ ಸಕ್ಸಸ್ ಆಗಬೇಕು ಅಂದರೆ ಮುಖ್ಯವಾಗಿ ನೀವು ನೀವು ಮುಖ್ಯ, ಇವೆಂಟ್ ಮ್ಯಾನೇಜ್ಮೆಂಟ್ ಅವರೇ ಮುಖ್ಯ.
ಹೌದು. ಹೌದು ಸರ್.
ಯಾಕೆಂದರೆ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಇದು.
ಹೌದು ಸರ್. ಹೌದು ಸರ್.
ನೀವು ಸರಿಯಾಗಿ ಆ ಕಾರ್ಯಕ್ರಮವನ್ನು ಡೆಕೋರೇಷನ್ ಮಾಡಿ ಒಂದು ಇದು ಮಾಡಿ ಕಂಪ್ಲೀಟ್ ಮಾಡಿದ್ರೆ ಸೊ ಸಕ್ಸಸ್ಫುಲ್.
ಹೌದು ಸರ್.
ಒಂದು ವೇಳೆ ಏನಾದರೂ ನೀವು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದರೂ ಕೂಡ ಆ ಕಾರ್ಯಕ್ರಮ ಫೈಲು. ಸೊ ಹೇಗಿರುತ್ತೆ ಸರ್ ಕಾರ್ಯಕ್ರಮಗಳ ರೊಟೀನ್?
ಫೇಲ್ಯೂರ್ ಸರ್, ಬೇಸಿಕಲಿ ನಾವು ಅವ್ರದ್ದು ಕೊಟೇಶನ್ ನಾವು ಅವ್ರು ಏನು ಕೊಡ್ತೀವಿ ಅದಕ್ಕಿಂತ ಮುಂಚಿತವಾಗಿ ನಾವು ಅವ್ರ ಬಜೆಟ್ಗಳನ್ನ ಪ್ಲ್ಯಾನ್ ಮಾಡ್ಕೊಳ್ತೀವಿ ಸರ್.
ಹಾಂ
ಅವ್ರ ಬಜೆಟ್ ಏನಿರುತ್ತೆ ಆ ಬಜೆಟ್ ತಕ್ಕನಾಗೆ ನಾವು ಅವ್ರ ಪ್ಲ್ಯಾನಿಂಗೆಲ್ಲ ಮಾಡ್ಕೊಡ್ತೀವಿ ಸರ್. ಈಗ ಅವರಿಗೆ ಜಸ್ಟು ಕ್ಯಾಟ್ರಿಂಗ್ ಸರ್ವಿಸ್ ಸಾಕು ಅಂದರೆ ಓಕೆ, ಅದನ್ನು ಮಾತ್ರ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಫೋಟೋಗ್ರಫಿ ಕ್ಯಾಟ್ರಿಂಗ್ ಬೇಕು ಪ್ಲಸ್ ಡೆಕೋರೇಷನ್ ಗ್ರ್ಯಾಂಡಾಗಿ ಬೇಕು, ಅವ್ರ ಬಜೆಟ್ ಏನಿರುತ್ತೆ ಅದಕ್ಕೆ ಮಾಡ್ಕೊಡ್ತೀವಿ ಸರ್.
ಅದು ಬಜೆಟ್ಟಿಗೆ ತಕ್ಕನಾಗಿ ಮಾಡ್ಕೊಂಡು ಹೋಗ್ತೀರಾ.
ಹೌದು. ಹೌದು.
ಸರ್, ಇನ್ನೊಂದೇನಂತಂದರೆ ನೋಡಿ, ಈಗ ಕಾರ್ಯಕ್ರಮ ಆರಂಭ ಬರ್ತಾರೆ, ಅಡ್ವಾನ್ಸ್ ಅಂತೂ ಈಸಿಯಾಗಿ ಕೊಡ್ತಾರೆ.
ಹೌದು.
ಕಾರಣ ಏನಂದರೆ ಜೋಬ್ ತುಂಬಿರುತ್ತಾಗ ಪ್ರತಿಯೊಬ್ಬ ಮದುವೆ ಮಾಡೋರು ಇರ್ಬೋದು, ಕಾರ್ಯಕ್ರಮ ಮಾಡೋರು ಇರ್ಬೋದು, ಹಣ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹೌದೌದು. ಹೌದು.
ಆದರೆ ಅದೇ ನೀವು ಎಂಡಿಂಗ್ ವಾಪಸ್ ಬರಬೇಕಾದ್ರೆ ಆ ಜೋಬ್ ಖಾಲಿಯಾಗಿರುತ್ತೆ.
ಹೌದು.
ಯಾಕೆ ನೀವೇ ಕೊನೆಗೆ ಬರೋರು, ಸೆಟ್ಲ್ಮೆಂಟ್ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಹೌದು.
ಏನಂತ ಅಂದರೆ ಸ ಮತ್ತೆ ಕೊಡ್ತೀನಿ, ಸ್ವಲ್ಪ ಕಡಿಮೆ ಇದೆ, ಯಾವ ಯಾವ್ದು ಸ್ವಲ್ಪ ಕಡಿಮೆ ಇದೆ ಅಂದರೆ ಅದು ಲಾಭ ನಿಮ್ಮದು, ಅದನ್ನು ಬಿಟ್ಟು ಬರುವಾಗಿಲ್ಲ.
ಹೌದು. ಮತ್ತೆ ಹೌದು. ಹೌದು
ಸೊ ಹೇಗಿರುತ್ತೆ ಅಂತ ಸಂದರ್ಭದಲ್ಲಿ ಏನು ಮಾಡ್ತೀರಾ, ಹೇಗೆ ಅದನ್ನು ಅಡ್ಜಸ್ಟ್ ಮಾಡ್ತೀರಾ?
ಸರ್, ಅಡ್ವಾನ್ಸು ನೀವು ಹೇಳ್ದಂಗೆ ನಿಜವಾಗ್ಲೂ ಅದು ಈಸಿಯಾಗಿ ಬಂದ್ಬಿಡುತ್ತೆ. ಇನ್ನು ಫೈನಲ್ ಸೆಟಲ್ಮೆಂಟ್ ಏನಿರುತ್ತೆ ಅದು ಕ- ಕೆಲವು ಕಸ್ಟಮರ್ಗಳು ತಿಂಗಳಗಟ್ಟಲೆ ವರ್ಷಗಟ್ಟಲೆ ಕಾಯಿಸೋದು ಉಂಟು. ಎಲ್ಲರೂ ಆ ರೀತಿ ಇರಲ್ವಲ್ಲ, ಕೆಲವೊಬ್ಬರು ಒಂದು ವಾರ ಹದಿನೈದು ದಿನ ಟೈಮ್ ತಗೊಳ್ತಾರೆ, ತಿಂಗ್ಳುಗಟ್ಟಲೆ ಟೈಮ್ ತಗೊಳ್ತಾರೆ. ಬಟ್ ಪೇಮೆಂಟು ಯಾವುದೂ ಆ ಥರ ಮಿಸ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವೊಬ್ಬರು ಕೆಲವೊಬ್ಬರು ಇರ್ತಾರೆ ಆ ಥರ ಕ ಕ್ಲೈಂಟ್ಸ್ಗಳು, ಏನು ಮಾಡೋಕ್ಕಾಗೋದಿಲ್ಲ. ನಂಬಿ ನಾವು ನಾವು ಅವ್ರನ್ನ ನಂಬಿ ಮಾಡಿರ್ತೀವಿ, ಅದು ಅನ್ಎಕ್ಸ್ಪೆಕ್ಟೆಡ್ ಸರ್.
ಎಸ್, ಖಂಡಿತ ಸರ್. ಸರ್, ನಂತರ ಇನ್ನೊಂದೇನೆಂದರೆ, ನೀವು ಯಾರೇ ಆಗಲಿ ಒಂದು ಇವೆಂಟನ್ನು ತುಂಬ ಚೆಂದ ಮಾಡಬೇಕು ಅಂದ್ಕೊಂಡೇ ಇರ್ತಾರೆ, ಯಾರು ಕೂಡ ಹಾಳು ಮಾಡಬೇಕು ಅಂದ್ಕೊಂಡಿರಲ್ಲ.
ಹೌದು. ಇಲ್ಲ.
ಬಟ್ ಅಲ್ಲಿ ಏನಾಗ್ತದೆ ಅಂದರೆ, ಅಲ್ಲಿ ನಿಮ್ಮ ಮಾತಾಡಿರೋರು ಒಬ್ಬರು, ಬಟ್ ಅವ್ರು ಮಾತಾಡಿದವ್ರು ಬರೋದೇ ಇಲ್ಲ ಅಲ್ಲಿ, ಪಾಪ ಅವ್ರು ಕೇಳೋದೇ ಇಲ್ಲ.
ಹೌದು ಹೌದು. ಬರಲ್ಲ.
ಅವರು ನೀವು ಹೇಗೆ ಮಾಡಿದ್ದಾರೆ ಒಂದು ಮಾಡೋರು ಸಾಕು ಅವ್ರಿಗೆ ಅಷ್ಟೇ ಆಗಿರ್ತದೆ.
ಹೌದು. ಹೌದು.
ಬಟ್ ಅಲ್ಲಿ ಬಂದಿರ್ತಾರಲ್ಲ ಅವ್ರದ್ದು ಪ್ರಾಬ್ಲಮ್ಸು, ಆ ಕಾರ್ಯಕ್ರಮ ಬಂದವ್ರದ್ದು ಅಲ್ಲಿ ಫ್ಲವರ್ ಸರಿ ಇಲ್ಲ, ಇಲ್ಲಿ ಸರಿ ಇಲ್ಲ, ಊಟದಲ್ಲಿ ಉಪ್ಪು ಸರಿ ಇಲ್ಲ, ಅಥವಾ ಆ ಮಾಡಿರೋ ಡೆಕೋರೇಷನಲ್ಲಿ ಆ ಒಂದು ಇದನ್ನು ವೇಲ್ ಹಾಕಿರ್ತಕ್ಕಂಥ ಸರಿಯಾಗಿ ಬಂದಿಲ್ಲ, ಆ ಶಾಮಿಯಾನ ಸರಿಯಾಗಿಲ್ಲ, ಯಾವ್ದಾದ್ರು ಒಂದು ಪ್ರಾಬ್ಲಮ್ ಹೇಳ್ತಾನೆ ಇರ್ತಾರೆ.
ಹೌದು. ಹೌದು. ಹಾಂ
ಸೊ ನೀವು ಆದರೂ ಕೂಡ ಅದನ್ನು ಸರಿಯಾಗಿ ಮಾಡಬೇಕಾಗ್ತದೆ. ಅವ್ರ ಜೊತೆ ಮಾತುಕತೆ ಆಡಿ ಅಥವಾ ಅವ್ರು ಹೇಳಿದ ಥರನೇ ಮಾಡ್ತೀನಿ ಅಂದರೆ ಬಜೆಟ್ ಜಾಸ್ತಿ ಆಗ್ತದೆ.
ಹೌದು
ಬಟ್ ನಿಮ್ಮ ಜೊತೆ ಮಾತಾಡ್ತಕ್ಕಂಥವ್ರ ಬಜೆಟ್ ಕಡಿಮೆ ಇರುತ್ತೆ.
ಹೌದು ಸರ್, ನಮ್ಮದು ಸರ್ ಬೇಸಿಕಲಿ ಸರ್ ನಮ್ಮದು ಫ್ರೆಂಡ್ಲಿ ಬಜೆಟ್ ಪ್ಲಾನಿಂಗ್ ಇರುತ್ತೆ.
ಸೊ ಹೇಗೆ ಮ್ಯಾನೇಜ್ ಮಾಡ್ತೀರಾ? ಹ್ಞೂ
ನಾವೇನಕ್ಕೂ ಎಕ್ಸ್ಟ್ರಾ ಅಂತ ಬಿಲ್ ಏನು ಹಾಕೋದಿಲ್ಲ.
ಹ್ಞೂ
ನೀವು ಹೇಳ್ದಂಗೆನೆ ಹೌದು, ಮಾತಾಡಿರೋರು ಒಬ್ರು ಇರ್ತಾರೆ, ಅಲ್ಲಿ ಇವೆಂಟಲ್ಲಿ ನಮ್ಮನ್ನು ಬಂದು ಆಟ ಆಡ್ಸೋರು ಮಾತಾಡ್ಸೋರು ಒಬ್ರು ಇರ್ತಾರೆ. ನಮ್ಮ ಹತ್ರ ಮಾತಾಡಿ ಅಡ್ವಾನ್ಸ್ ಕೊಟ್ಟವರು ನಮ್ಮ ನಮ್ಮ ಹತ್ರಕ್ಕೆ ಬರೋದಿಲ್ಲ. ಬಟ್ ಅಲ್ಲಿದ್ದವರು ಕೆಲವೊಬ್ಬರು ಅದು ಇದು ಮಾತುಗಳು ಆಡೇ ಆಡ್ತಾರೆ. ನಾವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನಾವು ಏನು ಮಾಡ್ಬೋದು, ಚೆನ್ನಾಗಿ ಕಾಣೋ ರೀತಿ ಏನು ಹೈಯೆಸ್ಟ್ ಮಾಡ್ಬೋದು, ಮ್ಯಾಕ್ಸಿಮಮ್ ನಮ್ಮ ನಮ್ಮ ಕಡೆಯಿಂದ ಏನು ಮಾಡ್ಬೋದು ಅದನ್ನ ನಾವು ಮಾಡೇ ಮಾಡ್ತೀವಿ. ಇಲ್ಲ ಅವರು ಬಂದವರು ಕೂಡ ಏನಾದರೂ ಪ್ಲ್ಯಾನ್ಗಳು ಕೊಟ್ಟರೆ ಅದು ಅದು ಚೆನ್ನಾಗಿತ್ತು, ನಮ್ಮ ಬಜೆಟಲ್ಲೇ ಇತ್ತು ಅಂದರೆ ಮಾಡ್ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ.
ಮಾಡಿಕೊಡ್ತೀರಾ, ಅದನ್ನೇನು ಮತ್ತೆ ಪ್ರಾಬ್ಲಮ್ ಇಲ್ಲ.
ಅದಕ್ಕೇನು ಎಕ್ಸ್ಟ್ರಾ ಅಂತ ಏನು ಬಿಲ್ ಹಾಕೋದಿಲ್ಲ.
ಹಾಂ
ಮ್ಯಾಕ್ಸಿಮಮ್ ತುಂಬ ಕಾಸ್ಟ್ಲಿ ಆದರೆ ಹಾಕ್ತೀನಿ, ಇಲ್ಲ ಅವರೇಜ್ ಇತ್ತು ಅಂದರೆ ಏನು ಹಾಕೋದಿಲ್ಲ.
ಹಾಂ ಹಾಂ ಹ್ಞೂ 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 ನಂತರ ಇನ್ನೊಂದೇನೆಂದರೆ, ನೀವು ಇವೆಂಟ್ಗಳಿಗೆ ಹೋಗ್ಬೇಕಾದ್ರೆ ಟೈಮ್ ಅಂತಿರುತ್ತೆ.
ಹೌದು ಸರ್,
ಯಾಕೆಂತಂದರೆ ನೀವು ಬೇರೆ ಯಾವುದೇ ಬಿಸ್ನೆಸ್ ಮಾಡಿ ಇಷ್ಟೊಂದು ಟೈಮಿಂಗ್ ಸೆನ್ಸ್ ಇರಲ್ಲ. ಬಟ್ ಇಲ್ಲಿ ಟೈಮಿಂಗ್ ಸೆನ್ಸ್ ತುಂಬ ಇಂಪಾರ್ಟೆಂಟ್, ಮೋರ್ ಇಂಪಾರ್ಟೆಂಟ್.
ಹೌದು.
ಕಾರಣ ಏನಂದರೆ ನೋಡಿ, ಇಲ್ಲಿ ಈಗ ಇವತ್ತು ಹನ್ನೊಂದು ಗಂಟೆ ಕಾರ್ಯಕ್ರಮ ಇದ್ದರೆ ನೀವು ಹನ್ನೊಂದು ಗಂಟೆ ಒಳಗೆ ಮುಗಿಸ್ಬೇಕು ಅದನ್ನು. ನೀವು ಅನ್ ಹ್ಞೂ ಅಷ್ಟೊಳಗೆ ಆಗಿರಬೇಕು.
ಹತ್ತುವರೆ, ಹತ್ತು ಗಂಟೆ, ಒಂಬತ್ತು ಗಂಟೆ ಒಳಗೆ ಮುಗಿಸ್ಕೊಡ್ಬೇಕು. ಹೌದು
ಇಲ್ಲ ಸರ್ ಒಂದು ಅರ್ಧ ಗಂಟೆ ಲೇಟ್ ಆಗ್ತಾನೆ ಮಾಡ್ಕೊಟ್ಬಿಡ್ತೀನಿ ಹನ್ನೆರಡು ಗಂಟೆಗೆ ಅಂದರೆ ಅದು ವೇಸ್ಟು.
ಹೌದು
ಯಾಕೆಂದ್ರೆ ಅದೇನಿದ್ರೆ ನಿಮ್ಮ ಅಲಂಕಾರ ಅಥವಾ ನಿಮ್ಗೆ ಏನೇ ಮಾಡಿ ಇವೆಂಟಲ್ಲಿ ಅದು ಆ ಟೈಮಿಗಾದರೆ ಮಾತ್ರ ಅದಕ್ಕೆ ವ್ಯಾಲ್ಯೂ
ಸರ್. ಇವೆಂಟ್ ಮ್ಯಾನೇಜ್ಮೆಂಟಲ್ಲಿ ಸರ್ ಮೇಯ್ನ್ ಇರೋದೇ ಸಮಯ ನಾವು ನಿಭಾಯಿಸ್ಕೊಳ್ಳೋ ಅಂಥದ್ದೇ ಇರೋದು ನಮಗೆ ಮೇಯ್ನು.
ಇಂಪಾರ್ಟೆಂಟ್ ಅದೇ. ಹೌದು.
ಅದನ್ನೇ ಮ್ಯಾನೇಜ್ ಮಾಡಲಿಲ್ಲ ಅಂದರೆ ಈಗ ಮುಹೂರ್ತ ಆಗಿರ್ಬೋದು, ಒಂದು ಒಂದು ಶುಭ ಗಳಿಗೆ ಅಂತ ಇರುತ್ತೆ. ಆ ಶುಭ ಗಳಿಗೆನಲ್ಲೇ ಆದ್ರೇ ಅದು ಇವೆಂಟ್ ಅಂತ ಹೇಳೋದು.
ಹ್ಞೂ
ಅವ್ರ ಟೈಮಿಂಗ್ಸಿಗೆ ನಾವು ಮಾಡ್ಕೊಳ್ಬೇಕು, ನಮ್ಮ ಟೈಮಿಂಗ್ಸಿಗೆ ಯಾವ ಯಾವ ಕಸ್ಟಮರ್ಗಳು ಕೂಡ ವೇಟ್ ಮಾಡೋದಿಲ್ಲ ಸರ್.
ಎಸ್ ಆಫ್ ಕೋರ್ಸ್. ಯಾಕೆಂದ್ರೆ ಅದು ಮುಹೂರ್ತ ಅಂತ ಇರುತ್ತೆ, ಮುಹೂರ್ತಕ್ಕೆ ಆಗಬೇಕು.
ಹೌದು,
ಯಾಕೆಂದರೆ ಬೇರೆ ಕಾರ್ಯಕ್ರಮದಾಗ ಅಲ್ಲ, ಈ ಕಾರ್ಯಕ್ರಮ ಇದು ಹೇಗೆ ಇವೆಂಟ್ ಅಂದರೆ ನೀವು ಆ ಟೈಮಿಂಗ್ ಮಾಡಿದರೆ ಅದು ವ್ಯಾಲ್ಯೂ, ಆ ಟೈಮ್ ಕಳೆದು ಮಾಡ್ತೀನಿ ಅಂದರೆ ಅದಕ್ಕೆ ಬೆಲೆನೇ ಇಲ್ಲ.
ಅಲ್ಲ, ಹೌದು, ಅದಕ್ಕೆ ಬೆಲೆನೇ ಇಲ್ಲ, ಇಲ್ಲ ಇಲ್ಲ ಇಲ್ಲ.
ನೀವು ಎಷ್ಟೇ ಚಂದ ಮಾಡಿದ್ರು ಅದು ಬೆಲೆ ಇಲ್ಲ ಅಲಂಕಾರವನ್ನು. ಸರ್, ನಂತರ ಏನಾಗ್ತದೆ, ಈ ಸಣ್ಣ ಪುಟ್ಟ ಮೊದಲೆಲ್ಲ ನಾವು ಆಗಲೇ ಮಾತಾಡಿದಾಗೆ ಮೊದಲೆಲ್ಲ ಮದುವೆ ಅಂದರೆ ಒಂದು ಶಾಮಿಯಾನ ಹೊಡೆಯೋರು, ನಾಲ್ಕು ಚೇರ್ ಹಾಕೋರು, ಅಷ್ಟೇ ಆಗೋಗಿತ್ತು.
ಅದೇ ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ಇತ್ತು.
ತೆಂಗಿನ ಚಪ್ರವನ್ನು ಹಾಕಿ ಅದ್ರೊಳಗೆ ಮದುವೆ ಮಾಡಿಸಿ ಮುಗಿಸ್ಬಿಡ್ದ ಮುಗಿಸ್ಬಿಡೋರು.
ಹೌದು,
ಇನ್ನು ಗೃಹ ಪ್ರವೇಶ ಅಂದರೆ ಒಂದು ಸಿಂಗಲ್ ಶಾಮಿಯಾನ, ಅಲ್ಲಿ ಊಟಕ್ಕೊಂದು ಚೇರ್ ಅಷ್ಟೇ.
ಹಾಂ,
ಬಟ್ ಈಗ ಆಗಲ್ಲ. ಈಗ ಡೆಕೋರೇಷನ್ ಇರ್ಬೋದು, ಲೈಟಿಂಗ್ಸ್ ಇರ್ಬೋದು, ಮತ್ತು ಫೋಟೋಗ್ರಫಿ ಪ್ರತಿಯೊಂದು ಕೂಡ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಮಾಡ್ತಾರೆ.
ಫೋಟೋಗ್ರಫಿ ಇರ್ಬೋದು, ಪುರೋಹಿತರು ಇರ್ಬೋದು, ಪ್ರತಿಯೊಂದು ಸೇರ್ಕೊಳ್ಳುತ್ತೆ.
ಹೇಗಿರುತ್ತೆ ಸರ್ ಈಗಿನ ಇದು ನೀವು ಅದಕ್ಕೆಲ್ಲ ಹೋಲಿಸಿದ್ರೆ?
ಸರ್, ಮುಂದೆ ಹಿಂದೆ ಇದ್ದಿದ್ದ ಟ್ರೆಂಡ್ ಆ ರೀತಿ ಇತ್ತು, ಈಗಿನ ಟ್ರೆಂಡ್ ಈ ರೀತಿ ಸೆಟ್ ಆಗಿದೆ. ನಾವು ಅಪ್ಡೇಟ್ ಆಗ್ತಾ ಇರಬೇಕು. ಹಿಂದೆ ಒಂದು ಶಾಮಿಯಾನ ಹಾಕಿದ್ರೆ ನಾಲ್ಕು, ನೀವು ಹೇಳ್ದಂಗೆನೆ ನಾಲ್ಕು ಡೈನಿಂಗ್ ಟೇಬಲ್, ಊಟ ಊಟ ಚೇರ್ ಹಾಕ್ಬಿಟ್ರೆ ಇವೆಂಟ್ ಅಂತ ಆಗ್ತಿತ್ತು. ಈಗ ಆ ರೀತಿ ಇಲ್ಲ, ಎಲ್ಲ ಒಂದು ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿರೋದ್ರಿಂದ ಈಗ ಫೋಟೋಗ್ರಫಿನೂ, ಡೆಕೋರೇಷನ್ನು, ಮೇಕಪ್ಪು, ಊಟದ್ದು ಪ್ಲಸ್ ಶಾಮಿಯಾನ, ನೀವು ಹೇಳ್ದಂಗೆ ಡೆಕೋರೇಷನ್ ಪ್ರತಿಯೊಂದು ಕೂಡ ಅದಕ್ಕೆ ಇನ್ಕ್ಲೂಡ್ ಆಗಿರುತ್ತೆ. ಹಿಂದಿಂದು ಆ ರೀತಿ ಇತ್ತು, ಈ ರೀತಿ ಈಗ ಎಲ್ಲ ಅದಕ್ಕೆ ಸೇರ್ಕೊಂಡಿದೆ ಸರ್. ಇವೆಂಟ್ ಮ್ಯಾನೇಜ್ಮೆಂಟ್ ಅಂದರೆ ಎಲ್ಲ ಸೇರ್ ಸೇರ್ಕೊಳ್ಳುತ್ತೆ. ಏನಂದರೆ ಮೇಕಪ್ಪಿಂದ ಹಿಡಿದು ಡೆಕೋರೇಷನ್ನು, ಫೋಟೋಗ್ರಫಿ, ವೀಡಿಯೋಗ್ರಫಿ, ಎಲ್ಲ ಆಲ್ ಇನ್ಕ್ಲೂಡಿಂಗ್ ಆಲ್ ಪ್ರತಿಯೊಂದು. ಈಗ ಒಂದು ಬಜೆಟಲ್ಲಿ ಪ್ಲ್ಯಾನ್ ಮಾಡಿ ಒಂದು ಪ್ಯಾಕೇಜ್ನ ಅವ್ರಿಗೆ ಮಾಡಿಕೊಟ್ರೆ ಆ ಪ್ಯಾಕೇಜಲ್ಲಿ ಏನೇನು ಅವ್ರು ಅವ್ರದ್ದೊಂದು ಈವೆಂಟ್ಗೆ ಸಂಬಂಧಪಟ್ಟಿರುತ್ತೆ ಎಲ್ಲವೂ ಕೂಡ ಅದ್ರೊಳಗಡೆ ಸೇರ್ ಸೇರ್ಕೊಂಡಿರುತ್ತೆ ಸರ್. ಅದು ಇವತ್ತಿನ ಟ್ರೆಂಡಿಂಗ್ ಈ ರೀತಿ ಇದೆ.
Yes, of course sir. Sir ನಂತರ ಇನ್ನೊಂದು ಏನಾದ್ರು ನೋಡಿ, ಇಲ್ಲಿ ಈಗ ನೀವು ಮೊದಲಾಗಿ ನಾವು ಹೇಳಿದಾಗ ಆಗಲ್ಲ, ನೀವು ಹೇಳಿದಾಗ ಎಲ್ಲ ಒಟ್ಟಿಗೆ ಸೇರುತ್ತೆ.
ಹೌದು,
ಈಗ ನೀನು ನಾನು ಒಬ್ಬರೇ ಮಾಡ್ತೀನಪ್ಪ ಅಂದರೆ ಇದು ಇವೆಂಟ್ ಆಗಲ್ಲ.
ಆಗಲ್ಲ, ಟೀಮ್ ವರ್ಕು ಸರ್.
ಕಾರಣ ಏನಂದರೆ ನಿಮಗೆ ಒಂದು ಕಡೆ ವಾದ್ಯದವ್ರು ಬೇಕಾಗ್ತಾರೆ, ಮತ್ತೊಂದ್ರೆ ಕೆಟರಿಂಗ್ ಅವ್ರ ಪರಿಚಯ ಇರಬೇಕಾಗ್ತದೆ, ನಮ್ಮ ಫೋಟೋಗ್ರಫಿ ಬಿಡಿ ನೀವೇ ಮಾಡ್ತೀರಾ, ಫೋಟೋಗ್ರಫಿ ಅಡ್ಡಿಲ್ಲ.
ಹೌದು, ಬೇಕು. ಹೌದು
ಇನ್ನು ಉಳಿದಂತೆ ಏನೆಲ್ಲ ಮಾಡಬೇಕು, ಲೈಟಿಂಗ್ಸ್ ಅವ್ರು ಇರ್ಬೋದು, ಡೆಕೋರೇಷನ್ನು, ಸೌಂಡ್ಸು, ಪ್ರತಿಯೊಬ್ಬರದ್ದು ನಿಮಗೆ ಕಾಂಟ್ಯಾಕ್ಟ್ ಇರಬೇಕು.
ಹೌದು
ಯಾಕೆ ಅಂತಂದರೆ ಒಬ್ಬ ಬಂದು ಎಲ್ಲದೂ ನಾನು ನಿಮ್ಗೆ ವಹಿಸ್ಕೊಡ್ತೀನಪ್ಪ, ನಿಮ್ಮ ಪ್ಯಾಕೇಜಲ್ಲಿ ಮಾಡಿ ಅಂದಾಗ ನಿಮಗೆ ಅಲ್ಲಿಗೆ ಹೋದ್ರೆ ಅವ್ರು ಸಿಗಲಿಲ್ಲ ಅಂತ ಅಂದರೆ ಅದು ಬಹಳವಾದ ತೊಂದರೆ. ಆ ಡೇಟಿಗೆ ಕರೆಕ್ಟಾಗಿ ನಿಮಗೆ ಅವ್ರು ವೆಯ್ಟ್ ಮಾಡಬೇಕು, ಬೇರೆ ಬ ಬಿಟ್ಟರು ಬಿಟ್ಟರು ನಿಮ್ಮನ್ನ ನಿಮ್ಮನ್ನು ಬಿಡ್ಲಿಕ್ಕೆ ರೆಡಿ ಇರಬಾರ್ದು.
ಹೌದು ಹೌದು
ಹಾಗೆ ಒಂದೆಲ್ಲ ಒಂದು ಇದನ್ನು ರೆಡಿ ಮಾಡ್ಕೊಂಡಿರ್ಬೇಕು, ಒಂದು ವಿಂಗನ್ನು ರೆಡಿ ಮಾಡ್ಕೊಂಡಿರ್ಬೇಕು ನೀವು.
ಹೌದು.
ಸೊ ನಿಮ್ಮಲ್ಲಿ ಹೇಗಿದೆ, ಆ ಅಷ್ಟು ಧೈರ್ಯವಾಗಿ ಬಂದರೂ ನಿಮಗೆ ಆ ಥರ ಆರ್ಡರ್ಗಳನ್ನ ಜನ ಕೊಡ್ಬೋದು?
ಸರ್, ಏನೇ ನಾವು ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ ಅಂದ್ರೂ ಅದು ಒಬ್ಬರಿಂದ ಸಾಧ್ಯ ಇಲ್ಲ. ಎಲ್ಲ ಸೇರಿ ಈಗ ಫೋಟೋಗ್ರಫಿ ಆಗಿರ್ಬೋದು, ಮೇಕಪ್ ಆರ್ಟಿಸ್ಟ್ ಆಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ಕ್ಯಾಟ್ರಿಂಗ್ ಸರ್ವೆ ಸರ್ವಿಸ್ ಆಗಿರ್ಬೋದು, ನೀವು ಹೇಳ್ದಂಗೆ ವಾದ್ಯದವರಾಗಿರ್ಬೋದು, ಪುರೋಹಿತರಾಗಿರ್ಬೋದು, ಎಲ್ಲರದ್ದು ನಮ್ಮದು ಒಂದೇ ಒಂದು ತಂಡವಾಗಿ ಮಾಡಿದ್ರೆ ಮಾತ್ರ ಇವೆಂಟ್ ಮ್ಯಾನೇಜ್ಮೆಂಟ್ ಆಗುತ್ತೆ. ನಮ್ಮ ಸಮಯ ಅವರ ಸಮಯನ, ಅವ್ರ ಸಮಯನ ನಾವು ನಮ್ಮ ನಮ್ಮ ಟೈಮಿಂಗ್ಸಿಗೆ ಮ್ಯಾಚ್ ಮಾಡಿಕೊಂಡು ಒಂದು ಈವೆಂಟ್ ಆಗಬೇಕು, ಸಕ್ಸಸ್ಫುಲ್ ಮಾಡಬೇಕು ಅಂತ ಹೊರಟ್ರೆ ಸರ್ ಸಾಧ್ಯ. ಯಾರೇ ಒಬ್ಬರು ಮಿಸ್ ಮಾಡಿದ್ರು ಅದು ಇವೆಂಟ್ ಸಕ್ಸಸ್ಫುಲ್ ಆಗೋದಿಲ್ಲ ಸರ್.
ಎಸ್, ಆಫ್ ಕೋರ್ಸ್, ಖಂಡಿತ. ಯಾವ ಅದು ಅಷ್ಟು ಅಷ್ಟು ಜನ ಸರಿ ಇರಬೇಕು.
ನಮ್ಮವರೇ ನಮ್ಮದೇ ಒಂದು ತಂಡ ಇರೋದ್ರಿಂದ ಅದು ಆಗುತ್ತೆ ಸರ್.
ಎಸ್, ಅದು ಬೇಕಾಗಿರ್ತಕ್ಕಂಥದ್ದೇ. ಅದು ಇವೆಂಟ್ ಸಕ್ಸಸ್ ಆಗಬೇಕು ಅಂದರೆ ನೀವು ಹಾಗೆ ಮಾಡಬೇಕಾಗ್ತದೆ ಸರ್. ಮಿನಿಮಮ್ ನನಗೆ ಏಕೆ ಅಂತ ಹೇಳ್ತೀನಿ ಅಂದರೆ, ಮೊದಲೆಲ್ಲ ನಾವು ಹೇಳಿದಾಗೆ ಅಂಥದ್ದು ಎಲ್ಲರೂ ಒಂದೇ ಥರ, ದೊಡ್ಡವನಿರಲಿ, ಶ್ರೀಮಂತ ಇರಲಿ, ಬಡವ ಇರಲಿ, ಎಲ್ಲರದ್ದು ಒಂದೇ ಥರ ತೆಂಗಿನ ಗರಿ ಒಳಗಡೆ ಮದುವೆ ಮಾಡಿ ಮುಗಿಸ್ತಾ ಇದ್ರು.
ಹೌದು ಸರ್,
ಬಟ್ ಈಗ ಆಗಾಗಲ್ಲ. ಪ್ರತಿಯೊಬ್ಬನು ಕೂಡ ಅವನು ಏನಿಲ್ಲ ಅಂದರೂ ಕೂಡ ಅವನೊಂದು ಇದು ಮಾಡಿಸ್ಲೇಬೇಕು, ಒಂದು ಇವೆಂಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಲೇಬೇಕು. ಆ ಸ್ಥಿತಿಗೆ ನಮ್ಮ ಸಮಾಜ ಬದಲಾಗಿದೆ.
ಮಾಡಬೇಕು. ಹೌದು
ಸೊ ಕನಿಷ್ಠ ಅಂದರೆ ನೋಡಪ್ಪ, ನನ್ನ ಹತ್ರ ದುಡ್ಡಿಲ್ಲ, ನಾನು ಕನಿಷ್ಠ ಅಮೌಂಟಲ್ಲಿ ನನಗೊಂದು ಕಾರ್ಯಕ್ರಮ ಮುಗಿಸ್ಕೊಡ್ಬೇಕು ಅಂದ್ರೆ, ಮದುವೆನೇ ತಗೊಳ್ಳೋ ಉದಾಹರಣೆಗೆ, ಆ ಒಂದು ಮದುವೆಯನ್ನು ಮುಗಿಸ್ಕೊಡ್ಬೇಕು ಅಂದ್ರೆ ಎಷ್ಟು ಬಜೆಟ್ ಮಿನಿಮಮ್ ಸರ್?
ಸರ್, ಅವರ ಮೆನು ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್ ಇದು ಮೇಯ್ನು.
ಹ್ಞೂ
ಫೋಟೋಗ್ರಫಿ, ಡೆಕೋರೇಷನ್ನು, ಮೇಕಪ್ಪು, ಊಟದ ಸರ್ವಿ, ಊಟದ್ದು ಇಷ್ಟೆಲ್ಲ ಸೇರಿದರೆ ಸರ್ ಒಂದು ಸಾವಿರ ಜನಕ್ಕೆ ಮಾಡಿಸ್ತೀನಿ ಅಂದರೆ ಮಿನಿಮಮ್ ಮಿನಿಮಮ್ ಮಾಡ್ತೀನಿ ಅಂದ್ರೂ ಒಂದು ನಾಲ್ಕು ಲಕ್ಷ ರೂಪಾಯಿಂದ ಮಾಡ್ಬೋದು ಸರ್.
ಮಿನಿಮಮ್ ಒಂದು ನಾಲ್ಕು ಲಕ್ಷ, ಒಂದು ತೌಸಂಡ್ ಮೆಂಬರ್ಸ್ ಅಂತ ಅಂದಾಜು ಮಾಡಿದರೆ.
ಹಾಂ ಹಾಂ ಸರ್, ಲಾಕ್ಡೌನು ಲಾಕ್ಡೌನ್ ಟೈಮಲ್ಲೆಲ್ಲ ಐವತ್ತು ಸಾವಿರ ರೂಪಾಯಿಗೆಲ್ಲ ಮಾಡಿಕೊಟ್ಟಿದ್ದೀವಿ.
ಹಾಂ ಹಾಂ
ಆಗಿನ ಜ ಜನಸಂಖ್ಯೆಗೆ ಅಷ್ಟಕ್ಕೆ ಮಾಡ್ಬೋದಿತ್ತು. ಈಗ ಮಿನಿಮಮ್ ಅಂದರೆ ಒಂದು ಒಂದು ಐನೂರಿಂದ ಸಾವಿರ ಜನಕ್ಕೆ ಮಾಡ್ತೀನಿ ಅಂದರೆ ಒಂದು ನಾಲ್ಕು ಲಕ್ಷ ರೂಪಾಯಿ, ನಾಲ್ಕೂವರೆಯಿಂದ ಐದು ಲಕ್ಷ ರೂಪಾಯಿ ಒಳಗೆ ಒಂದು ಬೇಸಿಕ್.
ಬಜೆಟ್ ಬೇಕೇ ಬೇಕಾಗ್ತದೆ, ಬೇಸಿಕ್ ಅದು.
ಹಾಂ, ಅಂದರೆ ಚೆನ್ನಾಗಿರುತ್ತೆ ಅಂತ ಕ್ವಾಲಿಟಿ ಏನು ಇದಾಗಿರಲ್ಲ, ಅಂದರೆ ಚೆನ್ನಾಗಿ ಮಾಡ್ಬೋದು.
ಸರ್ ಮಾಡ್ಬೋದು, ಏನು ಐಡಿಯಾ ಇಲ್ಲ ಸರ್. ನಂತರ ಇನ್ನೊಂದೇನಂತ ಅಂದರೆ, ಈಗ ಮದುವೆಗೆ ಬರ್ತಾರೆ, ನೀವೆಲ್ಲ ರೆಡಿ ಮಾಡಿರ್ತೀರ, ಅಲ್ಲಿ ಕೆಲವರು ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವರು ಒಂದು ಒಂದು ಪರ್ಸೆಂಟ್ ಅಂತ ಇಟ್ಕೋಬೋದು ಇದನ್ನ.
ಹೌದು
ಒಂದು ಪರ್ಸೆಂಟ್ ಮದುವೆಗಳು ಏನಾಗುತ್ತೆ ಅಂದರೆ ಕೆಲವರು ವಿಕೃತಗಳಿರ್ತಾರೆ.
ಹೌದು ಸರ್.
ಅವ್ರಿಗೆ ಚೆನ್ನಾಗಿರೋದನ್ನ ಕೆಡಿಸ್ತಕ್ಕಂಥದ್ದು ಅವರ ಇದು ಅವ್ರ ಮನಸ್ಥಿತಿನೇ ಆಗಿರ್ತದೆ.
ಹೌದು ಸರ್.
ಬೇಕು ಅಂತ ಮಾಡಲ್ಲ ಅವರು. ಆದರೆ ಅವ್ರ ಮನಸ್ಥಿತಿ ಹೇಗೆ ಅಂದರೆ ಯಾವ್ದಾದ್ರು ಚೆನ್ನಾಗಿರೋದು ಕಂಡ್ರೆ ನಾಳೆ ಮಾಡಬೇಕು ಆ ರೀತಿ.
ಹಾಂ, ಹೌದು ಸರ್.
ಅಲ್ಲಿ ಏನಾಗ್ತದೆ ಅಂದರೆ ಕೆಲವು ವೇಳೆ ಡ್ಯಾಮೇಜ್ ಮಾಡ್ಬೋದು, ಕೆಲವು ವೇಳೆ ಅದನ್ನು ನೀವು ಮಾಡಿರೋದನ್ನು ಇದು ಮಾಡ್ಬೋದು, ನಿಮ್ಮ ಏನು ಅಕ್ಸೆಸರೀಸ್ ಇರುತ್ತೆ ಡ್ಯಾಮೇಜ್ ಮಾ ಡ್ಯಾಮೇಜ್ ಆಗ್ತಕ್ಕಂಥದ್ದು ಇರುತ್ತೆ, ಇವೆಲ್ಲ ಇರ್ತದೆ. ಅಂಥ ಸಂದರ್ಭದಲ್ಲಿ ಯಾವ ಥರ ಅದನ್ನು ಮ್ಯಾನೇಜ್ ಮಾಡ್ತೀರಾ ಸರ್ ಆ ಥರ ಏನಾದರೆ?
ಸರ್, ಈ ಥರ ನಂಗೆ ತುಂಬ ಅನುಭವಗಳಾಗಿದೆ. ಇಂಥದ್ದೆಲ್ಲ ಏನಕ್ಕಾಗುತ್ತೆ ಅಂದರೆ, ಕೆಲವೊಬ್ಬರು ನಮಗೆ ಇವೆಂಟ್ ಬೇಕಿತ್ತು ಅಂತ ಅನ್ನೋರು ಇರ್ತಾರೆ.
ಹ್ಞೂ ಹ್ಞೂ
ಕೆಲವೊಬ್ಬರು ಹುಡುಗನ ಮನೆ ಕಡೆ ಹುಡುಗಿ ಮನೆ ಕಡೆ ಏನಾದರೂ ಒಂದು ಸಮಸ್ಯೆ ಆಗಿದ್ದಾಗ ಅದನ್ನು ಬಂದು ನಮ್ಮ ಮೇಲೆ ರಿವೆಂಜ್ ತಗೋ ತಗೊಳ್ತಾರೆ.
ಎಸ್ ಆಫ್ ಕೋರ್ಸ್.
ಏನೂ ಮಾಡೋಕ್ಕಾಗೋದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದನ್ನು ಕ್ಲೈಂಟ್ ನಮಗೆ ರಿಕ್ವೈರ್ ಮಾಡಿಕೊಡ್ತಾರೆ, ಕೆಲವೊಂದನ್ನು ನಾವೇ ಇನ್ನೇನು ಮಾಡ್ತೀರಾ, ಹಾಕಿದ ತಪ್ಪಿಗೆ ಅನ್ನೋ ಒಂದು ಪಶ್ಚಾತ್ತಾಪ ಪಟ್ಕೊಂಡು ಹೋಗ್ತೀವಿ.
ಹ್ಞೂ
ಆಗಿದೆ, ಈ ಥರ ತುಂಬ ಅನುಭವಗಳಾಗಿದೆ ಸರ್.
ಹ್ಞೂ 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 ಸರ್, ಇವೆಂಟ್ ಅಂದರೆ ಮತ್ತಿನ್ನೊಂದೇನೆಂದರೆ ಈ ಕಾರ್ಯಕ್ರಮ ಮನೆ ಹತ್ರ ಎಲ್ಲ ಮಾಡ್ತಾರೆ. ಚೌಟ್ರಿ ಆದ್ರೆ ನಿಮಗೆ ಸಮಸ್ಯೆ ಇಲ್ಲ, ಆಲ್ರೆಡಿ ಎಲ್ಲ ರೆಡಿ ಇರುತ್ತೆ.
ಇಲ್ಲ ಇಲ್ಲ, ಇದು ರೆಡಿ ಇರುತ್ತೆ.
ಅದಕ್ಕೆ ಹೋಗ್ಬಿಟ್ಟು ಏನು ಬೇಕು ಸ್ವಲ್ಪ ಈಸಿಯಾಗಿ ಮುಗಿಸ್ಬಿಡ್ಬೋದು.
ಹಾಂ, ಸೆಟ್ ಮಾಡ್ಕೊಂಬಿಡೋದು ಬಿಡೋದು ಈಸಿ. ಮನೆ ಹತ್ರ ನಾವು ಅದು ಪ್ಲ್ಯಾನ್ ಮಾಡೋದೇ ಹಿಂಸೆ.
ಏನು ಪ್ಲಾನ್ ಮಾಡಬೇಕು ಅಲ್ಲಿಗೆ ಲೈಟಿಂಗ್ಸು, ಅದರಲ್ಲೂ ಲೈಟಿಂಗ್ಸ್ ಪ್ಲಾನ್ ಅಂತೂ ತುಂಬ ಇಂಪಾರ್ಟೆಂಟ್ ಆಗ್ತದೆ.
ಹೌದು ಸರ್.
ಲೈಟಿಂಗ್ಸ್ ಎಲ್ಲಿ ಹಾಕಬೇಕು. ಆಮೇಲೆ ಇನ್ನೊಂದು ಏನಾದ್ರು ನೋಡಿ, ಇವಾಗ ನೈಟ್ ಈಗ ಮದುವೆಗಳೆಲ್ಲ ಇದ್ದರೆ ರಾತ್ರಿ ಲೈಟಿಂಗ್ಸ್ ಅವ್ರು ಹೇಳ್ತಾರೆ ಒಂದು ಎರಡು ಲೈಟ್ ಸಾಕಪ್ಪ ಅಂತ. ಬಟ್ ಅಲ್ಲಿ ನೀವು ಹೋಗಿ ಹಾಕಿದ್ಮೇಲೆ ಗೊತ್ತಾಗ್ತದೆ ಇಲ್ಲಿ ಎರಡು ಲೈಟ್ ಸಾಲಲ್ಲ, ತುಂಬಾ ಲೈಟ್ ಬೇಕಾಗ್ತದೆ ಅಂತ.
ಬೇಕು, ಎಕ್ಸ್ಟ್ರಾ ಬೇಕು ಅಂತ ಇರುತ್ತೆ.
ಸೊ ಅಂಥ ಸಂದರ್ಭದಲ್ಲಿ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅದನ್ನು?
ಸರ್, ನಾವು ಸ್ವಲ್ಪ ಅಡಿಷನಲ್ ಆಗಿ ತಂದಿರ್ತೀವಿ ಸರ್ ಐಟಮ್ಸ್ಗಳು.
ಹ್ಞೂ
ಒಂದೆರಡು ಐಟಮ್ಗಳು ಅಂತಲ್ಲ, ಒಂದು ಐದು ಆರು ಒಂದು ಒಂದು ಪಟ್ಟು ಹೆಚ್ಚಿಗೆ ನಾವು ಐಟಮ್ಗಳು ತಂದಿರ್ತೀವಿ.
ಹ್ಞೂ ಹ್ಞೂ
ಈ ಅಂದರೆ ಮನೆ ಹತ್ರ ನಾವು ಮಾಡಬೇಕಾದ ಅನುಭವ ಬಂದಿರುತ್ತೆ. ಈ ಕೆಲವೊಂದು ಕಡೆ ಶಾಮಿಯಾನ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ಎಕ್ಸ್ಟ್ರಾನೇ ಬೇಕಾ ಬೇಕಾಗಿ ಬೇಕಾಗಿರುತ್ತೆ. ನಾವು ಎಕ್ಸ್ಟ್ರಾನೇ ತಂದಿರ್ತೀವಿ ಅಲ್ಲಿ ಐಟಮ್ಗಳು ಕೂಡ.
ಹ್ಞೂ
ಹಂಗಾಗಿ ನಮಗೇನು ಸಮಸ್ಯೆ ಅಂತ ಅನ್ಸೋದು ಅನ್ಸೋದಿಲ್ಲ. ಅವರು ಒಂದು ಹೇಳಿದ್ರೆ ನಾವು ಅಲ್ಲಿ ನಿಮಗೆ ನಾಲ್ಕು ಬರ್ದಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಐಟಮ್ಗಳು ಕೂಡ ನಾವು ಅಲ್ಲಿ ಜಾಸ್ತಿ ಜಾಸ್ತಿನೇ ಹಾಕ್ಬೇಕು ಮನೆ ಹತ್ರ ಮಾಡಿದಾಗ. ಯಾಕೆಂದರೆ ನಾವು ಒಂದು ಹಾಲಲ್ಲಿ ಮಾಡಿದ್ರೆ ಅದು ಅಲ್ಲಿ ನಮ್ಗೆ ಏನೋ ಸೆಟಪ್ಗಳು ಬೇಕಿಲ್ಲ, ಅಲ್ಲಿ ಎಲ್ಲ ರೆಡಿ ಇರುತ್ತೆ.
ಹ್ಞೂ ಹ್ಞೂ
ನಾವು ಮನೆ ಹತ್ರ ಮಾಡ್ಕೊಂಡು ಅದನ್ನು ಆ ರೀತಿ ನಾವು ಒಂದು ಹಾಲ್ ರೀತಿ ನಾವು ಅದನ್ನು ಸೆಟ್ ಮಾಡ್ಕೋಬೇಕು ಅಂದಾಗ ನಾವಲ್ಲಿ ಎಕ್ಸ್ಟ್ರಾ ಐಟಮ್ಗಳನ್ನ ತಂದಿರ್ತೀವಿ ಸರ್.
ಹ್ಞೂ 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 ಸಮಸ್ಯೆ ಆಗಲ್ಲ ಸರ್.
ಹಂಗಾಗಿ ನಮಗೇನು ಸಮಸ್ಯೆ ಆಗೋದಿಲ್ಲ.
ನಂತರ ಡಿ ಜೆ ವಿಚಾರಕ್ಕೆ ಬಂದರೆ ಇವೆಂಟ್ ಅವರಿಗೆ ದೊಡ್ಡ ತೊಂದರೆ ಇದ್ದರೆ ಡಿ ಜೆದು.
ಡಿ ಜೆ
ಯಾಕೆಂದರೆ ರಾತ್ರಿ ಹತ್ತು ಗಂಟೆ ಮೇಲೆ ಸೊ ಹಾಕಬಾರ್ದು, ಕಾನೂನಿನ ನಿಯಮ ಇದೆ.
ಪರ್ಮಿಷನ್ ಇಲ್ಲ.
ಹತ್ತುವರೆ ಮೇಲೆ ನೀವು ಡಿ ಜೆಯನ್ನು ಹಾಕಿದರೆ ಅದು ಅಪರಾಧ. ಜೊತೆಗೆ ಅಪರಾಧ ಅನ್ನೋದಕ್ಕಿಂತ ನಾವು ಪ್ರಕೃತಿಗೆ ಮಾಡ್ತಕ್ಕಂಥ ಒಂದು ಭಯಾನಕವಾದಂಥ ತೊಂದರೆ.
ನಮ್ಮ ಹೌದು
ಏಕೆಂದರೆ ಸೌಂಡ್ ಪೊಲ್ಯೂಷನ್ ಆಗೋದು ರಾತ್ರಿ ಹತ್ತು ಗಂಟೆ ಮೇಲೆ ಎಲ್ಲ ನಿಶಬ್ದ ಸೌಂಡ್ ಪೊಲ್ಯೂಷನ್ ಆಗುತ್ತೆ. ಪ್ರಾಣಿಗಳಿಗೆ ಭಯಾನಕ ಹಿಂಸೆ, ನಾಯಿ ಇರ್ಬೋದು, ಹಕ್ಕಿ ಪಕ್ಷಿಗಳಿಗೆಲ್ಲ ತುಂಬ ಹಿಂಸೆ ಅದು. ಏಕೆಂದರೆ ನಮ್ಮ ಹತ್ತು ಪಟ್ಟು ಡಿಸಬಲ್ ಅವಕ್ಕೆ ತುಂಬ ಇದಿರುತ್ತೆ, ಸ್ಟ್ರಾಂಗ್ ಇರುತ್ತೆ ಸೌಂಡ್ ಕೇಳಿಸ್ತಕ್ಕಂಥ ಇದು.
ಹೌದು
ಹಾಗಾಗಿ ಸೊ ಆದರೆ ನೀವು ಮ ನಿಮಗೆ ಹಾಕಬಾರ್ದು ಆ ನಿಯಮವನ್ನೆಲ್ಲ ನೀವು ಪಾಲಿಸ್ಕೊಂಡು ಇರ್ತೀರಾ, ಆದರೆ ನಿಮ್ಮ ಕ ಕ್ಲೈಂಟ್ಗಳು ಬಿಡಬೇಕಲ್ಲ ನಿಮ್ಮನ್ನು, ಅವ್ರು ಬಿಡಲ್ಲ.
ಹೌದು.
ಅವ್ರು ಹೇಗೆ ಅಂತಂದರೆ ನೀವು ಹತ್ತು ಗಂಟೆ ಮೇಲೆ ಜಾಸ್ತಿ, ಯಾಕೆ ರೆಡಿಯಾಗಿರ್ತಾರೆ ಅಷ್ಟೊತ್ತಿಗೆಲ್ಲ ಆ ಟೈಮಲ್ಲಿ ಇರ್ತಾರೆ.
ಅವ್ರಿಗೆ ಜೋಶ್ ಆಗೋದೇ ಆ ಟೈಮಲ್ಲಿ.
ಅವ್ರು ಬೇಡ ಅಂದರೂ ನೀವು ಬಿಡ ನೀವು ಬೇಡ ಅಂದರೂ ಅವ್ರು ಬಿಡಲ್ಲ.
ಹೌದು
ಯಾವ ಥರ ಇರುತ್ತೆ ಸರ್? ಯಾಕೆಂದರೆ ಪೊಲೀಸು ಗಮನಕ್ಕೆ ಬಂದರೆ ನಿಮ್ಮ ಎಕ್ವಿಪ್ಮೆಂಟ್ಸ್ನೇ ಸೀಸ್ ಮಾಡ್ತಾರೆ.
ಹೌದು ಸರ್, ನಮಗಲ್ಲಿ ಯಾರು ನಮಗೆ ಈವೆಂಟ್ನ ನಮಗೆ ಆರ್ಗನೈಸ್ ಮಾಡಿರ್ತಾರೆ ಅವ್ರ ಹತ್ರ ನಾವು ಮುಂಚೆನೇ ಮಾತಾಡ್ಕೊಂಡಿರ್ತೀವಿ.
ಹೇಗಿರುತ್ತೆ ಸರ್ ಆ ಸಂದರ್ಭ? ಹಾಂ
ಇದು ಮೇನ್ ಅವ್ರ ಹ್ಯಾಂಡ್ ಓವರಲ್ಲಿ ನಡೀತಾ ಇರುತ್ತೆ ಇವೆಂಟು. ನಾವು ಮುಂಚೆನೇ ಅವ್ರಿಗೆ ಇನ್ಫಾರ್ಮ್ ಮಾಡಿರ್ತೀವಿ, ಹತ್ತು ಗಂಟೆಗೆ ಫೈನಲ್ಲು, ಹತ್ತುವರೆ ಹನ್ನೊಂದು ಗಂಟೆ ಮ್ಯಾಕ್ಸಿಮಮ್ ಟೈಮ್ ಅಂತ ಹೇಳಿರ್ತೀವಿ.
ಹ್ಞೂ
ಇನ್ನು ಅದ್ರಕ್ಕಿಂತನೂ ಜಾಸ್ತಿ ಟೈಮ್ ಹೋಗ್ತಾ ಇದೆ ಅಂದಾಗ ನಾವು ಅವ್ರು ನಮಗೆ ಯಾರು ಈವೆಂಟ್ನ ನಮಗೆ ಕೊಟ್ಟಿರ್ತಾರೆ ಅವ್ರ ಹತ್ರ ನಾವು ಮುಂಚೆನೇ ಮಾತಾಡಿರ್ತೀವಿ. ಅಟ್ ಎನಿ ಕಾಸ್ಟ್ ಹತ್ತು ಗಂಟೆ ಹನ್ನೊಂದು ಗಂಟೆ ಒಳಗಡೆ ಕ್ಲೋಸ್ ಮಾಡೇ ಮಾಡ್ತೀವಿ ಸರ್.
ಹ್ಞೂ
ಅಲ್ಲಿ ಅವ್ರ ರಿಕ್ವೆಸ್ಟ್ ಮೇಲೆ ಏನಾದರೂ ಪರ್ಮಿಷನ್ ತಗೊಬಂದು ಪೊಲೀಸ್ ಹತ್ರ ಏನಾದರೂ ಮಾತಾಡಿದ್ರೆ ಮಾತ್ರ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಳ್ತೀವಿ ಹೊರತು ನಮ್ಮ ಟೈಮಿಂಗ್ಸ್ ಏನಿರುತ್ತೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ನಾವು ನಾವು ಕ್ಲೋಸ್ ಮಾಡೇ ಮಾಡ್ತೀವಿ sir.
Yes of course sir. ಸಾಮಾನ್ಯವಾಗಿ ಒಂದು ಮದುವೆನೋ ಅಥವಾ ಒಂದು ಆರ್ಥಿಕ ಕಾರ್ಯಕ್ರಮಗಳಾದರೆ it's okay, ಸರಿ ನೀವು ಹೇಳಿದ್ದು. ಬಟ್ ಕೆಲವು ಗಣಪತಿ ಪ್ರೊಸೆಷನ್ಸ್ ಇರ್ಬೋದು, ಆರ್ಕೆಸ್ಟ್ರಾಗಳಿರ್ಬೋದು, ಅಲ್ಲಿ ನೀವು ಇಷ್ಟು ಕಂಡೀಷನ್ ಹಾಕ್ಲಿಕ್ಕಾಗಲ್ಲ.
ಹಾಂ, ಹೌದು
ಯಾಕೆ ಅಂತಂದ್ರೆ ಅವರು ನೀವು ಲಾಸ್ಟ್ಗೆ ಇಲ್ಲಿ ಆಯ್ತು ಬನ್ನಿ ಅಂತ ಒಪ್ಕೊಂಡು ಹೋದ್ರು ಕೂಡ ಅವ್ರು ಒಪ್ಕೊಂಡ್ರೆ ಅವನು ತಳ್ಳಿಬಿಟ್ಟು ಮುಂದೆ ಬಂದು ನಿಂತ್ಕೊಳ್ಳೋರು ಬೇರೆ ಇರ್ತಾರೆ ಅಲ್ಲಿ.
ಹೌದು ಸರ್.
ಅದು ನಿಜವಾಗ್ಲೂ ಕಠಿಣ ಸಂದರ್ಭ.
ಹಾಂ
So how to face it
sir, manage ಮಾಡ್ತೀವಿ ಸರ್, ಮ್ಯಾನೇಜ್ ಮಾಡ್ತೀವಿ.
ಏನಾದ್ರು ಮಾಡ್ತೀರಾ ಸಂದರ್ಭಗಳಲ್ಲಿ?
ಒಬ್ಬರು ಇಬ್ಬರು ಆಚೆ ಆ ಥರ ಆಡಿದ್ರೂ ಅಲ್ಲಿ ಅವ್ರು ಏನು ಮ್ಯಾನೇಜ್ಮೆಂಟ್ ಅಂದರೆ ಗಣಪತಿ ಉತ್ಸವ ಅಂದರೆ ಎಲ್ಲ ಒಗ್ಗಟ್ಟಾಗಿ ಮಾಡೋ ಅಂಥದ್ದು.
ಹೌದು.
ಅಲ್ಲಿ ಅದರಲ್ಲಿ ಒಗ್ಗಟ್ಟಲ್ಲಿ ಯಾರಾದರೂ ಸ್ವಲ್ಪ ಆಚೆ ಈಚೆ ಹೋಗೋರ ಸಂಖ್ಯೆ ಇದ್ದೇ ಇರುತ್ತೆ.
ಹ್ಞೂ
ಎಲ್ಲರ ಮನಸ್ಥಿತಿನೂ ಒಂದಕ್ಕೆ ಒಂದೇ ಥರ ನಾವು ಭಾಷ್ ನಾವು ತುಂಬ ಕಷ್ಟ ಅದೆಲ್ಲ ನಾವು ಇನ್ಫಾರ್ಮ್ ಮಾಡೋದು. ಬಟ್ ಏನಂದರೆ ಅದಾಗುತ್ತೆ, ಮಾಡ್ಬೋದು.
ಹ್ಞೂ ಹ್ಞೂ ಮಾಡ್ಬೋದು.
ಒಂದು ಹತ್ತು ಒಂದು ಅರ್ಧ ಗಂಟೆ ಆಚೆ ಈಚೆ ಆಗ್ಬೋದು, ಬಟ್ ಇವೆಂಟು ಫ್ಲಾಪ್ ಆಗೋದಿಲ್ಲ, ಆಗುತ್ತೆ, ಸಮಸ್ಯೆ ಆಗೋದಿಲ್ಲ
ಹ್ಞೂ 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 ಸರ್, ನಿಮ್ಮ ಇದರಲ್ಲಿ ಎಕ್ಸ್ಪೀರಿಯನ್ಸಲ್ಲಿ ಒಂದು ಅದ್ಭುತವಾದಂಥ ಒಂದು ಇವೆಂಟ್ ಮಾಡಿದ್ದೀನಿ ಅಂತ ನಮ್ಗೆ ಹೇಳೋದಾದರೆ ಯಾವ ಇವೆಂಟ್ ಅವ್ರು ನೆನಪು ಮಾಡ್ಕೊಂಡು ಒಂದು ಹೇಳ್ಬೋದು ನಮಗೆ, ಒಂದು ಉತ್ತಮವಾದಂಥ ಇವೆಂಟ್, ಸ್ಟ್ಯಾಂಡರ್ಡ್ ಇವೆಂಟ್ ಮಾಡಿದ್ದೀನಿ ಸರ್ ನಾನು ಇದನ್ನು ಅಂತ.
ಸರ್. ಒಂದು ವೆಡ್ಡಿಂಗು ಲಾಕ್ಡೌನಲ್ಲಿ ಆದಮೇಲೆ ಮಾಡಿದಂಥ ವೆಡ್ ಒಂದು ವೆಡ್ಡಿಂಗು, ಅದು ಹೊಳೆ ನರಸೀಪುರದಲ್ಲಿ ಮಾಡಿದ್ದು.
ಹಾಂ ಹಾಂ
ಒಂದು ಮೂರು ಒಂದೂವರೆ ಸಾವಿರ ಜನಕ್ಕೆ ಆಗಿದ್ದಂಥ ಒಂದು ಇವೆಂಟು.
ಹಾಂ
ಅಲ್ಲಿ ಪ್ರತಿಯೊಂದು ಕೂಡ ನಂದೇ ಇತ್ತು. ಡೆಕೋರೇಷನ್ನು, ಮ್ಯೂಸಿಕ್ಕು, ಫೋಟೋಗ್ರಫಿ, ವಾದ್ಯ, ಮೇಕಪ್ ಆರ್ಟಿಸ್ಟು, ಊಟದ್ದು ಊಟದ್ದು ಪೆಂಡಾಲ್ ಸಮೇತ.
ಹ್ಞೂ ಹ್ಞೂ
ಅದೊಂದು ತುಂಬ ನನಗೆ ಖುಷಿ ಕೊಟ್ಟಂಥ ಇವೆಂಟು. ಇನ್ನು ಅದನ್ನು ಹೊರತುಪಡಿಸಿದ್ರೆ ತುಂಬ ಇವೆಂಟ್ಗಳು ಮಾಡಿದ್ದೀವಿ, ತುಂಬ ಇವೆಂಟ್ಗಳು ನಮ್ಗೆ ಆ ರೀತಿ ಫೀಲ್ ಆಗಿದೆ.
ಹಾಂ
ಯಾವುದೂ ನಮಗೆ ಸಮಸ್ಯೆ ಅಂತಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅನ್ನಪೂರ್ಣೇಶ್ವರಿಯಲ್ಲಿ ನಮ್ಮ ಮಾಡಿದ್ದೀನಿ,
ಹಾಂ
ಅದು ಏನು ಸಮ ಸಮಸ್ಯೆ ಆಗಿಲ್ಲ. ಅದು ಒಂದು ಒಂದು ವರ್ಷ ಜನಕ್ಕೆ ಊಟದ ವ್ಯವಸ್ಥೆ ಇತ್ತು, ಡೆಕೋರೇಷನ್ನು, ಫೋಟೋಗ್ರಫಿ ಇತ್ತು.
ಹಾಂ
ಆದಿಚುಂಚನಗಿರಿ ಮಾಡಿಕೊಟ್ಟಿದ್ದೀನಿ, ಮಾಡಿದ್ದೀನಿ ಸರ್.
ಹಾಂ
ಸಮಸ್ಯೆ ಏನಾಗಿದೆ ಆರ್ ಜಿ ಪ್ಯಾಲೇಸಿಗೂ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಏನು ಸಮಸ್ಯೆ ಆಗಿರೋಂಥದ್ದು ಯಾವುದೂ ಇಲ್ಲ, ಚೆನ್ನಾಗಿದೆ ಇವೆಂಟ್ಗಳು.
Yes of course sir. Sir, ನಂತರ ಇನ್ನೊಂದೇನೆಂದರೆ ಈಗ ನಿಮಗೆ ಸಮಸ್ಯೆಗಳಿಲ್ಲ, ಏಕೆಂದರೆ ಇವೆಂಟ್ಗಳು ಸಿಗ್ತಾ ಹೋಗ್ತಾ ಇರ್ತವೆ. Because ಅಂದರೆ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಹೆಸರಿದೆ, ಎಲ್ಲ ಕಡೆ ಮಾಡಿರ್ತಾರೆ, ಕಾರ್ಯಕ್ರಮವನ್ನು ನೋಡಿರ್ತಾರೆ.
ಹೌದು
ಬಟ್ ನೀವು ಮೊದಲು ಇವೆಂಟನ್ನು ಆರಂಭಿಸಿದಾಗ ಮೊದಲು ಸಿಗುತ್ತಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಇವೆಂಟ್. ಯಾಕೆಂತಂದರೆ ಯಾವತ್ತೂ ಮರೆಯೋಕ್ಕಾಗದೇ ಇರ್ತಕ್ಕಂಥ ಇವೆಂಟ್ ಅಂದರೆ ಮೊದಲ ಇವೆಂಟ್ ನೀವು ಮಾಡಿದ್ದು.
ಹೌದು ಸರ್.
ಆ ಮೊದಲ ಇವೆಂಟ್ ಬಗ್ಗೆ ನಾವು ಮಾತನಾಡೋದಾದ್ರೆ ಸರ್.
ಸರ್, ನನ್ನ ಮೊದಲನೇ ಇವೆಂಟು ಬಂದು ಸರ್ ಆರತಿ ಶಾಸ್ತ್ರ.
ಹಾಂ
ಅದು ಅದು ನಾನು ಮಾಡಿದ ಮೊದಲನೇ ಇವೆಂಟು ಸರ್. ಇದು ಎರಡು ಸಾವಿರದ ಹದಿನಾರಲ್ಲಿ ಮಾಡಿದ್ದು ಇವೆಂಟು ಸರ್.
ಹ್ಞೂ
ಅವಾಗೆಲ್ಲ ಹಾಸನಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟ್ ಅಂದರೆ ಯಾರಿಗೂ ಅಷ್ಟು ಐಡಿಯಾನೇ ಇಲ್ಲ.
ಹಾಂ
ಎಲ್ಲದನ್ನು ಒಬ್ಬನು ನಂಬಿ ಯಾವ ರೀತಿ ಅವ್ರಿಗೆಲ್ಲನೂ ಕೊಟ್ಬಿಡೋದು ಅಂತ ಇತ್ತು.
ಹಾಂ
ಎಲ್ಲದನ್ನು ನಂಬಿ ಎಲ್ಲದನ್ನು ಒಬ್ಬನೇ ನಂಬಿ ಹೆಂಗೆ ಕೊಡೋದು, ಅದೇನಾದರೂ ಅವನೇನಾದ್ರು ಎಸ್ಕೇಪ್ ಆಗಿಬಿಟ್ರೆ, ಕದ್ದೋಗ್ಬಿಟ್ರೆ, ಎಲ್ಲದನ್ನು ನಂಬಿ ಒಬ್ಬನಿಗೆ ಹಿಂಗೆ ಅಂತ ಇತ್ತು.
ಹಾಂ ಹಾಂ ಹೌದು.
ಆಗ ಸರ್ ಮಾಡಿದ್ದು ನಾನು ವಲ್ಲಭ ರಸ್ತೆಯಲ್ಲಿರುವಂತಹ ಬನಶಂಕರಿ ಅಂತ ಒಂದು ಹಾಲಿದೆ, ಅಲ್ಲಿ ಮಾಡಿದ್ದು ಇವೆಂಟ್ಸು.
ಹಾಂ, ಬನಶಂಕರಿ ಗೊತ್ತು. ಹಾಂ ಹ್ಞೂ ಹ್ಞೂ
ಅದು ಎರಡು ಸಾವಿರದ ಹದಿನಾರ ಮಾಡಿದ್ದು. ಅದು ಆರತಿಶಾಸ್ತ್ರ. ಅಲ್ಲಿ ಪ್ರತಿಯೊಂದನ್ನು ನಾನೇ ವಹಿಸ್ಕೊಂಡಿದ್ದೆ, ಡೆಕೋರೇಷನ್ನು, ಫೋಟೋಗ್ರಫಿ, ಊಟದ ಊಟದ್ದು ಸಮೇತ.
ಹಾಂ ಹಾಂ ಹಾಂ
ಚೆನ್ನಾಗಾಯ್ತು ಸರ್ ಇವೆಂಟು, ಎಕ್ಸಲೆಂಟಾಗಿ ಆಯಿತು.
ಎಕ್ಸಲೆಂಟಾಗಿ ಕಂಪ್ಲೀಟ್ ಮಾಡಿದ್ರಿ.
ಪೇಮೆಂಟ್ ಸ್ವಲ್ಪ ಇಶ್ಯೂಸ್ ಆಯಿತು.
ಹಾಂ,
ಕ್ಲೈಂಟ್ಸ್ ಕಡೆಗೆ ಇವೆಂಟ್ ಮ್ಯಾನೇಜ್ಮೆಂಟ್ ಅನ್ನೋ ಒಂದು ಬೇಸಿಕ್ ಕೂಡ ಅವ್ರಿಗೆಲ್ಲ ಗೊತ್ತಿರಲಿಲ್ಲ.
ಜ್ಞಾನ ಇರಲಿಲ್ಲ ಆಗ, ನೀವು ಮಾಡಿದ ಆರಂಭದಲ್ಲಿ ಇರಲಿಲ್ಲ ಜ್ಞಾನ ಇಲ್ಲಿ ಹಾಸನಲ್ಲಿ.
ಹೌದು, ನಂದು ರಾ ಫುಡ್ ಏನಿತ್ತು, ರೆಡಿ ಫುಡ್ ಏನಿತ್ತು ಎಲ್ಲದನ್ನೂ ತುಂಬ್ಕೊ ಹೋಗ್ಬಿಟ್ರು, ನಮಗೇನು ಉಳಿಸ್ಲಿಲ್ಲ, ಆ ರೀತಿ ಇತ್ತು.
ಹಾಂ ಹಾಂ ಹಾಂ
ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಸರ್ ಅದು ನನ್ನ ಮೊದಲನೇ ಇವೆಂಟು.
ಹಾಂ ಎಸ್, ಆಫ್ ಕೋರ್ಸ್. ಏಕೆಂದರೆ ಇತ್ತೀಚೆಗೆ ಹಾಸನ ಕೆಲವೊಂದರಲ್ಲಿ ನಾವು ಹಾಸನ ಹಾಸನದಲ್ಲಿ ಇಷ್ಟು ಇತ್ತೀಚೆಗೆ ನೋಡ್ಬೋದು ಹೊರತು ಮೊದಲಲ್ಲಿ ನೀವು ಹೇಳಿದ ಎರಡು ಸಾವಿರದ ಹನ್ನೊಂದು ಹನ್ನೆರಡು ಹದಿಮೂರರಲ್ಲೆಲ್ಲ ಹಾಸನಲ್ಲಿ ನಾವು ಹುಡುಕ್ಲಿಕ್ಕೂ ಸಾಧ್ಯ ಇರಲಿಲ್ಲ. ಇವೆಂಟ್ ಮ್ಯಾನೇಜ್ಮೆಂಟ್ ಅಂದರೆ ಏನು ಅಂತ ಕೇಳುವಂಥ ಸ್ಥಿತಿ ಆಗ ಎರಡು ಸಾವಿರದ ಹದಿಮೂರರಲ್ಲಿ ಹನ್ನೊಂದರಲ್ಲಿ ಅಲ್ಲವ.
ಇಲ್ಲ, ಹೌದು ಸರ್, ಹೌದು
ಸರ್, ನಂತರ ನಿಮ್ಮ ಜರ್ನಿಯನ್ನೊಮ್ಮೆ ನೋಡೋದಾದರೆ, ಅಂದರೆ ನೋಡಿ ಈಗ ಒಂದು ಬ್ಯೂಟಿಫುಲ್ ಜರ್ನಿ ಇರುತ್ತೆ, ಅಲ್ಲಿಂದ ಇಲ್ಲಿವರೆಗಿನ ಜರ್ನಿಯನ್ನು ಮತ್ತೊಮ್ಮೆ ನೀವು ಮೆಲುಕು ಹಾಕೋದಾದರೆ ಸರ್.
ಸರ್. ನಂದು ಇವೆಂಟ್ ಮ್ಯಾನೇಜ್ಮೆಂಟ್ ನಾನು ಸ್ಟಾರ್ಟ್ ಮಾಡಿದ್ದೆ ಸರ್ ಎರಡು ಸಾವಿರದ ಹದಿನಾರರಲ್ಲಿ.
ಹ್ಞೂ
ಆಗ ಸ್ಟಾರ್ಟಿಂಗಲ್ಲಿ ತುಂಬಾ ಕಷ್ಟ ಇತ್ತು. ನಂದು ಈವೆಂಟ್ಗಳನ್ನ ಹುಡುಕೊಂಬರೋದು ತುಂಬ ತುಂಬಾ ಎಫರ್ಟ್ ಇತ್ತು, ತುಂಬಾ ಕಷ್ಟ ಇತ್ತು.
ಹಾಂ
ಆಗ ಒಂದು ಒಂದು ವರ್ಷ ಎರಡು ವರ್ಷ ತುಂಬಾ ನಮಗೆ ಟಫ್ ಆಯಿತು.
ಹಾಂ
ಯಾವುದೂ ಇವೆಂಟ್ಗಳು ಬರ್ತಾ ಇರಲಿಲ್ಲ. ಫೋಟೋಗ್ರಫಿ ಬರ್ತಿತ್ತು, ಇಲ್ಲ ಡೆಕೋರೇಷನ್ ಬರ್ತಿತ್ತು, ಎರಡು ಸಬ್ ಇವೆಂಟ್ಗಳು ಯಾವುದೂ ಬರ್ತಾ ಇರಲಿಲ್ಲ.
ಹ್ಞೂ
ನಮಗೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಚೆನ್ನಾಗಿತ್ತು ಇವೆಂಟು.
ಹ್ಞೂ ಹ್ಞೂ
ಚೆನ್ನಾಗಿದ್ದ ಸಮಯ ಸಮಯದಲ್ಲಿ ಲಾಕ್ಡೌನ್ ಬಂತು. ಲಾಕ್ಡೌನ್ ಬಂದಾಗ ಇದ್ದಿದ್ದ ಈವೆಂಟ್ಗಳೆಲ್ಲ ಕ್ಯಾನ್ಸಲ್ಗಳಾಯಿತು.
ಹ್ಞೂ ಹ್ಞೂ
ಎಲ್ಲ ಇವೆಂಟು ಕ್ಯಾನ್ಸಲ್ ಆಗಿ ನಮಗೆ ಬಂದಿದ್ದ ಅಡ್ವಾನ್ಸ್ಗಳು ಅಷ್ಟು ನಾವು ಮತ್ತೆ ಎಲ್ರಿಗೂ ನಾವು ನಾವು ರಿಟರ್ನ್ ಮಾಡಿದ್ವಿ.
ಓ, ಲಾಕ್ಡೌನಲ್ಲಿ.
ಎಲ್ಲ ಪ್ರತಿಯೊಂದೂ ಒಂದು ರೂಪಾಯಿನೂ ಇಟ್ಕೊಳ್ಳೋದಂಗೆ ಪ್ರತಿಯೊಬ್ಬರದ್ದು ಅಡ್ವಾನ್ಸ್ ನಾವು ವಾಪಸ್ ಮಾಡಿದ್ವಿ.
ಹಾಂ ಹ್ಞೂ
ಮತ್ತೆ ಎರಡು ಸಾವಿರದ ಇಪ್ಪತ್ತೊಂದು ಲಾಕ್ಡೌನ್ ಮುಗಿದ ಮೇಲೆ ಪರವಾಗಿಲ್ಲ ಅನ್ನೋ ಥರ ಮತ್ತೆ ಸ್ಟಾರ್ಟ್ ಆಯಿತು ಸರ್.
ಈಗ ಸಹ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿದೆ.
ಖಂಡಿತ, ಆಫ್ಕೋರ್ಸ್ ಆಗಲೇಬೇಕು ಸರ್. ನಂತರ ಏನಂದರೆ ನಿಮ್ಮ ವೈಯಕ್ತಿಕ ವಿಚಾರವನ್ನು ನಾನು ಮಾತನಾಡೋದಾದರೆ, ನೀವು ಹುಟ್ಟಿದ್ದು ಬೆಳೆದಿದ್ದು ನಿಮ್ಮ ಊರು?
ದಾಸಕೊಪ್ಪಲು ಅಂತ ಸರ್ ನನ್ನ ಊರು.
ಹಾಂ
ಹಾಸನಿಂದ ಐದು ಕಿಲೋ ಒಂದು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಅಲ್ಲೇ ಸರ್ಕಾರಿ ಶಾಲೆಯಲ್ಲೇ ನಾವು ನಮ್ಮ ವಿದ್ಯಾ ನಮ್ಮ ವಿದ್ಯಾಭ್ಯಾಸ ಎಲ್ಲ.
ಹ್ಞೂ
ನನ್ನ ಪಿ ಯು ಸಿ ಬಂದು ಪ್ರೆಸಿಡೆನ್ಸಿ ಕಾಲೇಜ್ ಅಂತ.
ಹಾಂ, ಪ್ರೆಸಿಡೆನ್ಸಿ. ಹಾಂ, ಎಸ್.
ನಮ್ಮದು ಡಿಗ್ರಿ ಬಂದು ಶ್ರೀರಂಗ ಕಾಲೇಜ್ ಅಂತ ಇದೆ, ಅಲ್ಲಿ ಮಾಡಿದ್ದು ಶ್ರೀರಂಗ ಕಾಲೇಜ್ ಅಂತ. ನಮ್ಮದು ಬಿ ಕಾಮ್ ಆಗಿದೆ ಸರ್.
ಹಾಂ,
ನಂದು ಎಮ್ ಬಿ ಎ ಅಡ್ಮಿಷನ್ ಆಗಿದೆ ಅಷ್ಟೇ, ಏನು ಕಂಟಿನ್ಯೂ ಮಾಡಲಿಲ್ಲ.
ಮಾಡಲಿಲ್ಲ, ನಿಲ್ಲಿಸಿದ್ರಿ ಅಷ್ಟಕ್ಕೆ ಎಮ್ ಬಿ ಎನ್ನು. ಎಮ್ ಬಿ ಎ ನಿಲ್ಲಿಸಿ ಡೈರೆಕ್ಟ್ ಏನು ಎಮ್ ಬಿ ಎಲ್ಲಿ ಕಲಿಬೇಕು ಅದನ್ನು ಬಂದು ಇಲ್ಲಿ ಡೈರೆಕ್ಟ್ ಪ್ರಾಕ್ಟಿಕಲ್ ಆಗಿ ಕಡೆ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ.
ಹೌದು ಸರ್, ಹೌದು ಸರ್. ಆ ರೀತಿ ನೀವು ನೀವು ಎಲ್ಲದನ್ನೂ ಕವರ್ ಮಾಡ್ಕೊಂಡೇ ಬಂದರೆ, ಇವೆಂಟ್ ಮ್ಯಾನೇಜ್ಮೆಂಟ್ ಅಂದರೆ ಬೇಸಿಕ್ಲಿ ಪ್ಲ್ಯಾನಿಂಗು, ಆರ್ಗನೈಸಿಂಗು. ನಾವು ಏನು ಪ್ಲ್ಯಾನ್ ಮಾಡ್ತೀವಿ, ಬಜೆಟ್ ಪ್ಲ್ಯಾನಿಂಗ್ ಆಗಬೇಕು, ಪ್ರತಿಯೊಂದು ಕೂಡ ಪ್ಲ್ಯಾನಿಂಗ್ ಆಗಿರಬೇಕು. ಪ್ರತಿಯೊಂದು ಕೂಡ ನಾವೆಲ್ಲ ಅದನ್ನು ಎಕ್ಸಿಕ್ಯೂಟ್ ಮಾಡೋ ಮಾಡೋ ರೀತಿ ಇರಬೇಕು, ಅದನ್ನು ಮಾಡ್ಕೋಬೇಕು ಆ ರೀತಿ. ಅಷ್ಟೇ ಇವೆಂಟ್ ಮ್ಯಾನೇಜ್ ಮ್ಯಾನೇಜ್ಮೆಂಟ್ ಅಂದರೆ. ಅದು ನೋಡೋದಕ್ಕೆ ಸುಲಭ ಅಂತ ಅನ್ನಿಸ್ಬೋದು, ಬಟ್ ಏನಂದರೆ ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ಹೊರಟಾಗ ಅವರ ಮನಸ್ಥಿತಿ, ನಮ್ಮ ಮನಸ್ಥಿತಿ ಮನಸ್ಥಿತಿ ಎರಡನ್ನೂ ನಾವು ಕಂಪೇರ್ ಮಾಡ್ಕೊಂಡು ಹೋದರೆ ಅದು ಇವೆಂಟ್ ಮ್ಯಾನೇಜ್ಮೆಂಟ್, ನಮ್ಮ ಇವೆಂಟ್ ಮ್ಯಾನೇಜ್ಮೆಂಟ್ ಸಕ್ಸಸ್ಫುಲ್ ಆಗುತ್ತೆ. ಇಲ್ಲ ಅವರಲ್ಲಿ ನಮ್ಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದು ಅವರು ಬೇಡವೇ ಬೇಡ ಅಂತ ಇದ್ದವನ್ನ ನಾವು ಮನವೊಲಿಸೋದಕ್ಕೆ ಹೋದರೆ ಅದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಇವೆಂಟ್ ಮ್ಯಾನೇಜ್ಮೆಂಟ್ ಅಂದರೆ ಇದೆ ಸರ್.
ಎಸ್ ಆಫ್ ಕೋರ್ಸ್ ಹಾಂ ಸರ್. ನಂತರ ಆ, ತಂದೆ ತಾಯಿಗಳ ಬಗ್ಗೆ, ಅಪ್ಪ ಅಮ್ಮನ ಬಗ್ಗೆ ನಾವು ಸ್ವಲ್ಪ ಮಾತನಾಡೋದಾದರೆ, ಆಸ್ ಎ ಮಗನಾಗಿ ಮಾತಾಡ್ಬೋದಾ?
ಹ್ಞೂ ಹ್ಞೂ ಹಾಂ ಸೊ ಮನೆಯ ಕಡೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನನ್ನ ಅಪ್ಪ ಬಂದು ರಿಯಲ್ ಎಸ್ಟೇಟ್ ಮಾಡ್ತಾರೆ, ರಮೇಶ್ ಅಂತ.
ಹಾಂ
ಅಮ್ಮ ಬಂದು ಹೋಮ್ ಮೇಕರು, ಮನೇಲೇ ಇರ್ತಾರೆ, ಧನಲಕ್ಷ್ಮಿ ಅಂತ.
ಹ್ಞೂ ಹ್ಞೂ
ನನ್ನೊಬ್ಬ ತಮ್ಮ ಇದ್ದಾನೆ, ಅವನು ಮನೆಯಲ್ಲೇ ಇರೋದು.
ಹ್ಞೂ
ನನಗೆಲ್ಲ ಸಪೋರ್ಟಿವ್ ಆಗಿದ್ದಾರೆ ಸರ್. ಯಾವುದೇ ಒಂದು ಇವೆಂಟಲ್ಲಿ ಏನಾದರೂ ಲಾಸ್ ಆದರೆ ಏನಿದ್ರು ನಂಗೆ ಸಪೋರ್ಟ್ ಮಾಡ್ತಾರೆ.
ಹಾಂ ಎಸ್ ಆಫ್ ಕೋರ್ಸ್. ಹಾಗಿದ್ದಾಗ ಮಾತ್ರ ಮಕ್ಕಳು ಆರಾಮಾಗಿ ಬಿಸ್ನೆಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲ ನಿಜವಾಗ್ಲೂ ಕಷ್ಟ.
ಹೌದು ಸರ್, ಹೌದು.
Okay sir.